ಬೆಳಗ್ಗೆ ಉತ್ಸಾಹದಿಂದ ಎಲ್ಲ ಕೆಲಸಗಳನ್ನು ಮಾಡಿ ಮುಗಿಸಿದ್ದಳು ಸೀತಾ. ಅವಳ ಉತ್ಸಾಹ ಕಂಡು ಏನಕ್ಕ ಇವತ್ತು ಈ ರೇಂಜಿಗೆ ಎನರ್ಜಿ ಬಂದಿದೆ, ಏನು ಸಮಾಚಾರ ಎಂದು ಕೇಳಿದಳು ಸೌಜನ್ಯ. ಏನೂ ಇಲ್ಲ ಎಂದವಳು ತುಂಬ ಓಡಾಡಿದ್ದರಿಂದ ಸುಸ್ತಾಗಿ ಮುಂದೆ ಮಾತನಾಡದೆ ಉಫ್ ಎಂದು ನಿಟ್ಟುಸಿರು ಬಿಟ್ಟಳು. ಹಿಂದಿನಿಂದ ಬಂದು ಅವಳ ಹೆಗಲ ಮೇಲೆ ಕೈ ಹಾಕಿ, ಪೂಜಾ, ಯಾಕೆ ನನ್ನ ಗೆಳತಿನ ಛೇಡಿಸ್ತೀಯಾ? ಹೆಂಗಿದೆ ಮೈಗೆ? ಪಾಪದ ಹುಡುಗಿಯದು, ನಿನಗೆ ಕಷ್ಟ ಆಗಬಾರದು ಅಂತ ಎಲ್ಲ ಕೆಲಸ ಮಾಡಿದ್ದಾಳೆ ಎಂದು ಗೆಳತಿಯ ಪರವಹಿಸಿದಳು. ಆಗಲ್ಲಮ್ಮ, ನಿನ್ನ ಫ್ರೆಂಡ್ ಸುದ್ದಿಗೆ ಬರಲ್ಲ ನಾನು ಎಂದು ನಗುತ್ತಾ ಹೊರಹೋದಳು ಸೌಜನ್ಯ. ಅವಳು ಹೋಗಿದ್ದನ್ನು ಇಣುಕಿ ನೋಡಿ ಖಚಿತಪಡಿಸಿಕೊಂಡ ಪೂಜಾ, ಏನು ಸಮಾಚಾರ ಎಂದು ಗೆಳತಿಯನ್ನು ಕೇಳಿದಳು. ನಿನ್ನ ಹತ್ತಿರ ಏನು ಸೀತಾ? ಪೂರ್ತಿ ವಿಷಯವನ್ನು ಹೇಳಿದಳು. ಅವಳ ಮಾತು ಕೇಳಿ ಪೂಜಾ ತಲೆ ತಿರುಗಿ ಬೀಳೋದಂದೇ ಬಾಕಿ. ಇದು ಕನಸಲ್ಲ ತಾನೆ ಎಂದುಕೊಳ್ಳುತ್ತಾ ಎದುರಿಗಿದ್ದವಳ ಕೈ ಚಿವುಟಿದಳು. ಲೇ, ನಿನ್ನ ಕೈ ಚಿವುಟಿ ನೋಡಬೇಕು, ನಂದಲ್ಲ, ಕೈ ಉಜ್ಜುತ್ತ ನುಡಿದಳು. ಓಕೆ ಓಕೆ, ಆದರೆ ನಾನು ಕೇಳಿದ್ದು ನಿಜ ತಾನೆ ಎಂದು ಮತ್ತೊಮ್ಮೆ ಖಚಿತಪಡಿಸಿಕೊಂಡಳು ಪೂಜಾ. ಪೂಜಾ, ನಾನು ತಪ್ಪು ಮಾಡ್ತಿಲ್ಲ ಅಲ್ವಾ? ಅವರು ಇಲ್ಲ ಅಂದರೆ ಬದುಕೋದು ತುಂಬ ಕಷ್ಟ ಅಂತ ಅರ್ಥ ಆಯಿತು ಕಣೆ. ಅದಕ್ಕೆ ಮನಸ್ಸಲ್ಲಿ ಇರೋದನ್ನು ಹೇಳಿಬಿಟ್ಟೆ. ಆಗ ಭಯ ಜಾಸ್ತಿ ಇತ್ತು, ಈಗಲೂ ಇದೆ. ಆದರೆ ಅಪ್ಪ ಜೊತೆ ಮಾತನಾಡಬಲ್ಲೆ ಅಂತ ಅನಿಸಿತು. ನಿಜ ಹೇಳಬೇಕೆಂದರೆ ಅವರ ಜೊತೆಗಿದ್ದರೆ ಧೈರ್ಯ ಬರುತ್ತೆ ಕಣೆ. ಇದು ತಪ್ಪಲ್ಲ ಅಲ್ವಾ ಎಂದು ಕೇಳಿದಳು ಗೆಳತಿನ. ತಪ್ಪಲ್ಲ ಕಣೆ, ರಾಘವ್ ಅವರು ಎಲ್ಲ ಸರಿ ಮಾಡ್ತಾರೆ. ಈಗ ಅವರು ನಿನಗೆ ಏನು ಹೇಳಿದ್ದಾರೋ ಆ ರೀತಿ ಇರು, ನೀನು ಅಷ್ಟೆ, ಸರಿನಾ ಎಂದು ಕೆನ್ನೆ ತಟ್ಟಿ ಕೇಳಿದಳು. ಸರಿ ಎಂಬಂತೆ ತಲೆಯಾಡಿಸಿದಳು ಸೀತಾ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಬಿಂದು, I am sorry Sita ಎಂದು ಕ್ಷಮೆ ಕೇಳಿದರು. ಯಾಕೆ ಅತ್ತಿಗೆ ಎಂದು ಕೇಳಿದವಳಿಗೆ ಪೂಜಾ ಎಲ್ಲವನ್ನು ವಿವರಿಸಿ ಹೇಳಿದಳು. ಮೊದಲು ಅತ್ತಿಗೆಗೆ ವಿಷಯ ತಿಳಿದಿದೆ ಎಂದಾಗ ಎದೆ ಡವಗುಟ್ಟಿದ್ದರು. ಮತ್ತೆ ಮುಂದಾದರೂ ತಿಳಿಯಲೇಬೇಕಲ್ಲ ಎಂದು ನಿಶ್ಚಿಂತಳಾದಳು ಸೀತಾ. ಈಗ ಎಲ್ಲದಕ್ಕೂ ತಯಾರಾಗಿದ್ದವಳು. ಅವಳ ಮನದಲ್ಲಿ ಯಾವುದೇ ರೀತಿಯ ಭಯ ಇರಲಿಲ್ಲ. ಸ್ವಲ್ಪ ಹೊತ್ತು ಮಾತನಾಡಿದ ಬಿಂದು, ರಾಘು ತುಂಬ ಒಳ್ಳೆಯ ಹುಡುಗ, ಮನೆಯವರಿಗೆ ಇಷ್ಟ ಆಗಿದ್ದಾನೆ, ನೀನು ಚಿಂತೆ ಮಾಡಬೇಡ, ಎಲ್ಲ ಸರಿಯಾಗುತ್ತೆ ಎಂದಾಗ ಮುಗುಳ್ನಗುತ್ತಾ ತಲೆಯಾಡಿಸಿದಳು ಸೀತಾ. ಮುಂದಿನ ದಿನಗಳು ಅವರು ಅಂದುಕೊಂಡಂತೆ ಸುಲಭವಾಗಿರುವುದಾ ಗೊತ್ತಿಲ್ಲ. ರಾಘವ್ ಮತ್ತು ಗೆಳೆಯರನ್ನು ದೇವಸ್ಥಾನಕ್ಕೆ ಕರೆದುಕೊಂಡು ಹೊರಟಿದ್ದನು ಸಾಗರ್. ದಾರಿಯಲ್ಲಿ ಹೋಗುವಾಗ ನಮ್ಮ ಚಿಕ್ಕಪ್ಪನಿಗೆ ಮನೆಗೆ ಈ ರೀತಿ ಫ್ರೆಂಡ್ಸ್ನ ಕರೆದುಕೊಂಡು ಬರೋದು, ತುಂಬ ದಿನಗಳ ಕಾಲ ಇರೋದು ಇದೆಲ್ಲ ಇಷ್ಟ ಆಗ್ತಿರಲಿಲ್ಲ. ಮೊದಲಿಗೆ ಎಲ್ಲಿ ನಿಮಗೆ ಏನಾದರೂ ಅಂದು ಬಿಡ್ತಾರೋ ಅಂತ ಭಯ ಆಗಿತ್ತು. ಬಟ್ ಆ ರೀತಿ ಏನೂ ಆಗಲಿಲ್ಲ. ನಿಜವಾಗಲೂ ರಾಘು, ನಿನ್ನ ಹತ್ತಿರ ಏನೋ ಪವರ್ ಇದೆ, ಎಲ್ಲರಿಗೂ ಇಷ್ಟ ಆಗ್ತೀಯ ನೀನು ಎಂದರು. ಮತ್ತೆ ನಾವು ಅಂದರೇನು ಸುಮ್ಮನೇನಾ ಎಂದು ಪ್ರಜ್ವಲ್ ಕಾಲರ್ ಏರಿಸಿದರೆ ರಾಘು ಮತ್ತು ಧರ್ಮ ಸುಮ್ಮನೆ ಮುಗುಳ್ನಕ್ಕರು. ದೇವಸ್ಥಾನದ ಹೊರಾಂಗಣದಲ್ಲಿ ಅಲಂಕಾರ ಮಾಡುವ ಕೆಲಸ ನಡೆಯುತ್ತಿತ್ತು. ಅದರ ಮೇಲ್ವಿಚಾರಣೆ ವಹಿಸಿಕೊಂಡಿದ್ದರು ರಂಗರಾಜು. ಅವರನ್ನು ನೋಡಿ ಮುಗುಳ್ನಗುತ್ತಾ ಒಳಗೆ ಹೋದವರು ದೇವರ ದರ್ಶನ ಪಡೆದು ಆಚೆ ಬಂದು ಅವರ ಜೊತೆ ನಿಂತರು. ಮೊದಲಿಗೆ ಧರ್ಮ ಮತ್ತು ಪ್ರಜ್ವಲ್ ತಮ್ಮ ಪರಿಚಯ ಮಾಡಿಕೊಂಡರು. ಅವರ ಜೊತೆ ಮಾತನಾಡುತ್ತಲೇ ಕೆಲಸಗಾರರಿಗೆ ಸಲಹೆ ಕೊಡುತ್ತಿದ್ದರು ರಂಗರಾಜು.
ತಗೋ, ಇದನ್ನು ಕಟ್ಟೋಕೆ ಹೇಳು ಎನ್ನುತ್ತಾ ತೋರಣವನ್ನು ತಮ್ಮನ ಕೈಗೆ ಕೊಟ್ಟರು ಪುಟ್ಟರಾಜು. ಅಣ್ಣ, ಈಗ ಮನೆಗೆ ಹೋಗ್ತೀಯಾ ಎಂದು ಕೇಳಿದ ತಮ್ಮನ ಮಾತಿಗೆ ಇಲ್ಲ, ತುಂಬ ಕೆಲಸ ಇದೆ ಎಂದರು. ಅಲ್ಲೇ ನಿಂತರು ಪುಟ್ಟರಾಜು. ಕೆಲ ಸಮಯ ಅವರ ಸಂಭಾಷಣೆಯನ್ನು ಕೇಳಿದನು ರಾಘು. ಮಾತು ಮಾತಿಗೂ ಅಣ್ಣ ಅಣ್ಣ ಎನ್ನುತ್ತಿದ್ದ ರಂಗರಾಜು ಅವರನ್ನು ಕಂಡು, ಮಾವ, ನೀವಿಬ್ಬರು ಸ್ವಂತ ಅಣ್ಣ ತಮ್ಮಂದಿರ ಎಂದು ಪ್ರಶ್ನಿಸಿದ. ಯಾಕೆ ಹೀಗೆ ಕೇಳ್ತಾ ಇದ್ದೀಯಾ ಕೇಳಿದರು ರಂಗರಾಜು. ಯಾಕೆ ಅಂದರೆ ನಿಮ್ಮನ್ನು ನೋಡಿದರೆ ಹಾಗೆ ಅನಿಸೋದೇ ಇಲ್ಲ. ಹಾಗೆ ಅನಿಸಲ್ವಾ ಗೊಂದಲದಿಂದ ಕೇಳಿದರು ಪುಟ್ಟರಾಜು. ಅನಿಸಲ್ಲ. ಒಂದೇ ಮನೆಯಲ್ಲಿ ಇರಲ್ಲ, ಒಟ್ಟಿಗೆ ಹಬ್ಬ ಮಾಡಲ್ಲ, ಅಪರೂಪಕ್ಕೆ ಒಮ್ಮೆ ಮಾತಾಡ್ತೀರಾ. ಹೀಗೆ ಇದ್ದರೆ ಯಾರಾದರೂ ಅಣ್ಣ ತಮ್ಮಂದಿರು ಅಂತಾರ? ನಮ್ಮದು ಜಾಯಿಂಟ್ ಫ್ಯಾಮಿಲಿ. ನಮ್ಮ ತಂದೆಯವರು 3 ಜನ ಅಣ್ಣ ತಮ್ಮಂದಿರು. ನಾವು ದೊಡ್ಡಪ್ಪ ಚಿಕ್ಕಪ್ಪರ ಜೊತೆ ಒಂದೇ ಮನೆಯಲ್ಲಿ ಇದ್ದೀವಿ. ಒಂದು ದಿನಾಲೂ ತಮಾಷೆಗೂ ಜಗಳ ಮಾಡಲ್ಲ. ಅಪ್ಪ, ದೊಡ್ಡಪ್ಪ, ಚಿಕ್ಕಪ್ಪ 3 ಜನನೂ ಎಷ್ಟು ಅನ್ಯೋನ್ಯವಾಗಿ ಇರ್ತಾರೆ. ನೀವು ನೋಡಿದರೆ ಹೀಗೆ ಬೇರೆ ಬೇರೆ ಮನೆಯಲ್ಲಿ. ಹಳ್ಳಿಗಳಲ್ಲಿ ಒಗ್ಗಟ್ಟು ಜಾಸ್ತಿ ಅಂತ ಕೇಳಿದ್ದೆ. ಆದರೆ ನೀವು ಯಾಕೆ ಹೀಗೆ? ನಿಮಗಿಂತ 100 ಪಟ್ಟು ಒಗ್ಗಟ್ಟಿದೆ ನಮ್ಮ ಮನೆಯಲ್ಲಿ. ನೀವು ಅಣ್ಣ ತಮ್ಮಂದಿರು ಹೀಗೆ. ವೆರಿ ಬ್ಯಾಡ್ ಎಂದು ದೀರ್ಘವಾಗಿ ನುಡಿದು ಅಡ್ಡಡ್ಡ ತಲೆಯಾಡಿಸಿದನು. ಅವನ ಮಾತು ಕೇಳಿ ಆಶ್ಚರ್ಯದಿಂದ ಅವನನ್ನೇ ನೋಡುತ್ತಾ ನಿಂತಿದ್ದರು ಸಾಗರ್. ಅವನ ಸ್ವಭಾವದ ಪರಿಚಯವಿರುವ ಗೆಳೆಯರು ಅವನ ಮಾತಿಗೆ ಮುಗುಳ್ನಕ್ಕರು. ರಾಘವ್ ಇಷ್ಟೆಲ್ಲ ಮಾತನಾಡಿದ್ದನ್ನು ಕೇಳಿ ಏಣಿ ಮೇಲೆ ನಿಂತು ಕೆಲಸ ಮಾಡುತ್ತಿದ್ದ ಕೆಲಸಗಾರರು ಕೆಳಗೆ ನಿಂತ ಅಣ್ಣ ತಮ್ಮಂದಿರನ್ನು ನೋಡಿದರು. ರಾಘುನ ನೇರ ಮಾತು, ಕೆಲಸಗಾರರ ನೋಟ ಕಂಡು ಅಣ್ಣ ತಮ್ಮ ಇಬ್ಬರು ಮುಖ ಮುಖ ನೋಡಿಕೊಂಡರು. ಪುಟ್ಟರಾಜು ಅವರು ಮನದಲ್ಲಿ ಹುಡುಗ ಪರವಾಗಿಲ್ಲ, ಚೆನ್ನಾಗಿ ಮಾತನಾಡಿದ. ಎಷ್ಟೋ ವರ್ಷಗಳಿಂದ ನನಗೂ ಒಂದೇ ಮನೆಯಲ್ಲಿ ಇರಬೇಕು ಅಂತ ಆಸೆ ಇತ್ತು. ಆದರೆ ಇವನ ಕೋಪ ಎಲ್ಲವನ್ನು ಹಾಳು ಮಾಡಿತು. ಈ ಹುಡುಗ ನನ್ನ ಮನಸ್ಸಿನಲ್ಲಿ ಇರೋದನ್ನು ಹೇಳಿಬಿಟ್ಟ. ಹುಡುಗ ನಿಜವಾಗಲೂ ತುಂಬ ಒಳ್ಳೆಯವನು, ತುಂಬ ಇಷ್ಟ ಆಗ್ಬಿಟ್ಟ ಎಂದುಕೊಂಡು ತಮ್ಮನ ಮುಖ ನೋಡಿದರು. ಎಲ್ಲರ ದೃಷ್ಟಿ ಅವರ ಮೇಲೆ ಇದ್ದುದನ್ನು ಗಮನಿಸಿದರು. ಏನು ಹೇಳದೆ ಬಿರುಗಾಳಿಯಂತೆ ಅಲ್ಲಿಂದ ಹೊರಟು ಬಿಟ್ಟರು ರಂಗರಾಜು. ಹಾಗೆ ಹೊರಟವರ ಮನದಲ್ಲಿ ರಾಘವನ ಮಾತುಗಳ ಬಗ್ಗೆ ಮಂಥನ ನಡೆಯುತ್ತಿತ್ತು. ಅವನು ಹೇಳಿದ್ದು ನಿಜವೇ ಆಗಿತ್ತಲ್ಲ. ಯಾವುದೋ ಕೆಟ್ಟ ಗಳಿಗೆಯಲ್ಲಿ ನಡೆದ ಒಂದು ಘಟನೆಯನ್ನು ಇಷ್ಟು ವರ್ಷ ಎಳೆಯುವುದು ಅಗತ್ಯವಿತ್ತ ಎಂಬ ಪ್ರಶ್ನೆ ಅವರಲ್ಲಿ ಮೂಡಿದಂತೂ ಸುಳ್ಳಲ್ಲ. ಅವರ ಮನದಲ್ಲಿ ಏನಿದೆ? ರಾಘವನ ನೇರ ಮಾತುಗಳಿಗೆ ಅವರ ಪ್ರತಿಕ್ರಿಯೆ ಏನು? ಎಲ್ಲದಕ್ಕೂ ಸಂಜೆ ಉತ್ತರ ದೊರೆಯುವುದರಲ್ಲಿ ಇತ್ತು. ರಾಘವ್ ಮಾತುಗಳ ನೆನೆಯುತ್ತಾ ಮನೆಗೆ ಬಂದ ರಂಗರಾಜು ನೇರವಾಗಿ ತಮ್ಮ ಕೋಣೆಗೆ ಹೋಗಿ ಕುಳಿತು ಬಿಟ್ಟರು. ಮನೆಯವರು ಅವರನ್ನು ಗಮನಿಸಿದರೂ ಹೆಚ್ಚೇನು ಯೋಚಿಸಲು ಹೋಗಲಿಲ್ಲ. ಕೊನೆಗೆ ಹೋಗಿ ಕಣ್ಣು ಮುಚ್ಚಿ ಕುಳಿತವರ ತಲೆಯಲ್ಲಿ ರಾಘವ್ ಆಡಿದ ಮಾತುಗಳ ಗಿರಾಕಿ ಹೊಡೆಯುತ್ತಿದ್ದವು. ಎಂದು ಯಾರೂ ಅವರ ಎದುರು ಈ ರೀತಿ ನೇರವಾಗಿ ಮಾತನಾಡಿರಲಿಲ್ಲ. ಜೊತೆಗೆ ತಮ್ಮ ಕುಟುಂಬದ ಬಗ್ಗೆ ಅತಿಥಿಯಾಗಿ ಬಂದ ಹುಡುಗ ಮಾತನಾಡಿದ್ದು ಸರಿ ಕಾಣಲಿಲ್ಲ ಅವರಿಗೆ. ಮೊದಲಿನಿಂದಲೂ ಊರಿನಲ್ಲಿ ತುಂಬ ಗೌರವಯುತವಾದ ಕುಟುಂಬ ಅವರದು. ಯಾರೊಬ್ಬರೂ ಬೆಟ್ಟು ಮಾಡಿ ತೋರಿಸಿದ್ದಿಲ್ಲ ಅವರಿಗೆ. ಈ ಒಂದು ಘಟನೆಯ ನಂತರ ಅಣ್ಣ ತಮ್ಮಂದಿರು ಬೇರೆ ಬೇರೆಯಾದಾಗ ಕೆಲ ಹಿರಿಯರು ಬುದ್ಧಿ ಹೇಳಿದ್ದರಾದರೂ ಇವರ ಕೋಪದ ಮುಂದೆ ಅವರ ಮಾತು ನಡೆಯಲಿಲ್ಲ. ಎಷ್ಟೋ ಬಾರಿ ಸ್ವತಃ ಅಣ್ಣನೇ ಒಟ್ಟಿಗೆ ಇರಬಹುದಲ್ಲ ಎಂದು ಕೇಳಿದಾಗ ತಂಗಿಯ ಸಾವಿಗೆ ಅಣ್ಣನೇ ಕಾರಣ ಎನ್ನುವ ಪೂರ್ವಗ್ರಹದಿಂದ ಅವರ ಬೇಡಿಕೆಯನ್ನು ತಳ್ಳಿ ಹಾಕಿದ್ದರು. ಇಂದು ರಾಘವ್ ಮಾತು ಕೇಳಿ ಅಣ್ಣನ ಕಣ್ಣಿನಲ್ಲಿದ್ದ ಭಾವನೆ, ಆಶ್ಚರ್ಯದಿಂದ ನಿಂತಿರುವ ಸಾಗರ್ನ ನೋಡಿ ನಾನು ತುಂಬ ನಿಷ್ಠುರವಾಗಿದ್ದೇನಾ ಎನ್ನುವ ಪ್ರಶ್ನೆ ಅವರ ಮನದಲ್ಲಿ ಮೂಡಿತು. ಸ್ವಲ್ಪ ಸಮಯದ ನಂತರ ಕಣ್ಣು ತೆರೆದವರು ಬೀರುವಿನಲ್ಲಿ ಇಟ್ಟಿದ್ದ ಪೆಟ್ಟಿಗೆಯನ್ನು ಹೊರತೆಗೆದುಕೊಂಡು ಬಂದು ಕೂತರು. ಎಷ್ಟೋ ವರ್ಷಗಳಿಂದ ತೆಗೆಯದೆ ಇಟ್ಟಿರುವ ವಸ್ತುಗಳಿವೆ ಅದರಲ್ಲಿ. ಅದರಲ್ಲಿ ತಂಗಿಯ ನೆನಪುಗಳಿವೆ. ಅದರ ಮೇಲೆ ಕೈಯಾಡಿಸಿ ಬೀಗ ತೆಗೆದರು. ಮೊದಲಿಗೆ ಸಿಕ್ಕಿದ್ದೇ ನಗುತ್ತಾ ನಿಂತಿದ್ದ ತಂಗಿಯ ಫೋಟೋ. ಅದರ ಕೆಳಗೆ ತುಂಬು ಕುಟುಂಬದ ಫೋಟೋ. ತಂದೆ ತಾಯಿಯ ಮಧ್ಯೆ ಕುಳಿತಿರುವ ತಂಗಿ, ಹಿಂದೆ ಮಡದಿಯರ ಜೊತೆ ನಿಂತಿರುವ ಅಣ್ಣ ತಮ್ಮಂದಿರು, ಪುಟ್ಟ ಸಾಗರ್ ಅತ್ತೆಯ ಮಡಿಲಲ್ಲಿ ಕುಳಿತಿದ್ದಾನೆ. ಆ ಫೋಟೋ ನೋಡಿದ ತಕ್ಷಣ ಆ ದಿನಗಳು ನೆನಪಾಯಿತು ಅವರಿಗೆ. ತಂಗಿ ನಗುತ್ತಾ ಮನೆ ತುಂಬ ಓಡಾಡಿಕೊಂಡು ಇರುತ್ತಿದ್ದಳು. ಆ ಮನೆಯಲ್ಲಿ ನಗುವಿನ ಕಲರವ ನಿಂತಿದ್ದು ತಂದೆಯ ಮರಣದ ನಂತರ. ಆ ಸಮಯದಲ್ಲೂ ಮನೆಯವರಲ್ಲಿ ಉತ್ಸಾಹ ತುಂಬಿದ್ದು ತಂಗಿಯೇ. ಅಣ್ಣ, ನಾನು ಮದುವೆಯಾಗಿ ಬೇರೆ ಕಡೆ ಹೋಗಲ್ಲ. ಆ ಹುಡುಗನ್ನೇ ನಮ್ಮ ಮನೆಗೆ ಕರ್ಕೊಂಡು ಬರ್ತೀನಿ. ಆಗ ಎಲ್ಲರೂ ಒಟ್ಟಿಗೆ ಇರಬಹುದು. ಎಷ್ಟು ಚಂದ ಇದೆ ನಮ್ಮ ಕುಟುಂಬ. ನಾವು ಯಾವತ್ತೂ ಬೇರೆ ಆಗಬಾರದು ಎಂದು ಯಾವಾಗಲೂ ಹೇಳುತ್ತಿದ್ದ ಮಾತುಗಳು ಕಿವಿಯಲ್ಲಿ ಮಾರ್ದನಿಸಿತು. ತಂಗಿಯ ನೆನಪಾಗಿ ಅವರ ಕಣ್ಣಂಚಿನಲ್ಲಿ ನೀರು ಜಿನುಗಿತು. ನಾವು ಯಾವಾಗಲೂ ಒಟ್ಟಿಗೆ ಇರಬೇಕು ಎನ್ನುವುದು ತಂಗಿಯ ಆಶಯವಾಗಿತ್ತು. ಆದರೆ ಅವಳ ಅಗಲಿಕೆಯ ನಂತರ ನಾವು ಹೀಗೆ ದೂರವಿರುವುದು ಎಷ್ಟು ಸರಿ? ಇದರಿಂದ ಅವಳಿಗೆ ಶಾಂತಿ ಸಿಗುವುದೇ ಎಂದು ಯೋಚಿಸಿದವರ ಮನದಲ್ಲಿ ತಂಗಿಯೊಡನೆ ಕಳೆದ ದಿನಗಳು ಹಾದು ಹೋದವು. ಎಲ್ಲರೂ ಒಟ್ಟಿಗೆ ಇದ್ದಾಗ ತಾವು ಮನೆಯಲ್ಲಿ ಇಲ್ಲದ ಸಂದರ್ಭದಲ್ಲಿ ಮನೆಯ ತುಂಬ ನಗುವಿನ ಕಲರವ ತುಂಬಿರುತ್ತದೆ ಎಂದು ತಿಳಿದಿದೆ ಅವರಿಗೆ. ಎಷ್ಟೋ ಬಾರಿ ಅವರು ಬಂದಿದ್ದು ಅರಿವಿಗೆ ಬಾರದಂತೆ ಮಾತುಕತೆಯಲ್ಲಿ ತೊಡಗಿದ್ದವರು ಅವರನ್ನು ಕಂಡು ಒಳ ಸೇರುತ್ತಿದ್ದುದನ್ನು ಗಮನಿಸಿದ್ದಾರೆ. ಕೆಲವು ಬಾರಿ ಅವರ ಎದುರು ಮಾತನಾಡದೆ ಅವರು ಆಚೆ ಹೋಗುವುದನ್ನು ಕಾದಿದ್ದು ಹೊಸ್ತಿಲು ದಾಟಿದ ತಕ್ಷಣ ಕೂಗುತ್ತಿದ್ದುದು ಸಹ ಕೇಳಿಸಿತು. ಆಗೆಲ್ಲ ಅದರ ಬಗ್ಗೆ ಹೆಚ್ಚು ಯೋಚಿಸದೆ ಸುಮ್ಮನಾಗುತ್ತಿದ್ದರು. ಇಂದು ರಾಘವ್ನ ಮಾತುಗಳು ಅದರ ಬಗ್ಗೆ ಯೋಚಿಸುವಂತೆ ಮಾಡಿತ್ತು. ತಮ್ಮ ಮನಸ್ಥಿತಿಯೇ ಸಮಾಧಾನವಾಗುವವರೆಗೂ ಕೋಣೆಯಲ್ಲಿ ಕುಳಿತು ಯೋಚಿಸಿದವರು ಮನೆ ಮನಸ್ಸುಗಳನ್ನು ಖುಷಿಯಾಗಿರಬೇಕು ಅಂದರೆ ಕೋಪ ಮತ್ತು ಅಹಮ್ಮನ್ನು ತ್ಯಾಗ ಮಾಡಬೇಕು ಎಂದುಕೊಂಡು ಆಚೆ ಬಂದರು. ಆಚೆ ಬಂದ ರಂಗರಾಜು ಅವರಿಗೆ ಕಂಡಿದ್ದು ಟಿವಿ ನೋಡುತ್ತಾ ಹೂ ಕಟ್ಟುತ್ತಿದ್ದ ಸೌಜನ್ಯ. ಅವಳ ಪಕ್ಕ ಹೋಗಿ ಕುಳಿತರು. ಟಿವಿಯಲ್ಲಿ ಬರುತ್ತಿದ್ದ ಹಾಡನ್ನು ಗುನುಗುತ್ತಾ ಕುಳಿತವಳು ತಂದೆ ಬಂದು ಕುಳಿತದ್ದು ನೋಡಿ ಎದ್ದು ನಿಲ್ಲಲು ನೋಡಿದಳು. ಇರ್ಲಿ ಕೂತ್ಕೋ ಎಂದ ತಂದೆಯನ್ನು ಪಿಳಿ ಪಿಳಿ ನೋಡಿದಳು ಸೌಜನ್ಯ. ಸೌಜನ್ಯ, ನಿನಗೆ ಒಂದು ಪ್ರಶ್ನೆ ಕೇಳಲಾ? ಮಗಳ ನೋಟ ಕಂಡು ಕೇಳಿದರು. ಕೇಳಿ ಅಪ್ಪ. ನಾವು ಎರಡು ಮನೆಯವರು ಒಟ್ಟಿಗೆ ಇದ್ದರೆ ಹೇಗಿರುತ್ತೆ? ಸೂಪರ್ ಆಗಿರುತ್ತೆ, ತುಂಬ ಖುಷಿಯಾಗಿರುತ್ತೆ ತಟ್ಟೆನೆ ನುಡಿದಳು. ಅವಳ ಮುಖದಲ್ಲಿದ್ದ ಖುಷಿಯನ್ನು ಗಮನಿಸಿದ ರಂಗರಾಜು ತದನಂತರ ಪತ್ನಿಯನ್ನು ಕರೆದು, ರೇಣುಕಾ, ಇದರ ಬಗ್ಗೆ ನೀನು ಅಭಿಪ್ರಾಯ ಏನು ಎಂದು ಕೇಳಿದರು. ತುಂಬ ಖುಷಿಯಾಗುತ್ತೆ ರೀ. ಹಿರಿಯರಾಗಿ ನಾವು ಹೀಗೆ ಕೋಪ ಮಾಡಿಕೊಂಡು ಇರೋದು ಏನು ಚೆನ್ನಾಗಿ ಇರುತ್ತೆ ಹೇಳಿ ಎಂದರು ರೇಣುಕಾ. ನನಗೂ ಹಾಗೆ ಅನಿಸಿತು. ಇದರ ಬಗ್ಗೆ ಅತ್ತಿಗೆ ಜೊತೆ ಮಾತಾಡು ಪತ್ನಿಗೆ ಹೇಳಿದವರು ಇದು ಕನಸಲ್ಲ ತಾನೆ ಎಂದು ತಂದೆಯನ್ನೇ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡುತ್ತಿದ್ದಳು ಸೀತಾ. ನೋಡಿ, ಏನಾಯ್ತಮ್ಮ?
ಎಂದು ಕೇಳಿದರು. ಏನಿಲ್ಲಪ್ಪ ಎಂದು ಪೆಚ್ಚು ನಗೆ ನಕ್ಕವಳು ಮನದಲ್ಲಿ ದೇವರಿಗೆ ನೂರೊಂದು ನಮಸ್ಕಾರ ಹಾಕಿದ್ದಳು. ದೇವಸ್ಥಾನದ ಕೆಲಸವನ್ನೆಲ್ಲ ಮುಗಿಸಿಕೊಂಡು ಎಲ್ಲರನ್ನೂ ಕರೆದುಕೊಂಡು ಬಂದರು ಪುಟ್ಟರಾಜು. ಆಗಲೇ ಸಮಯ 4 ಗಂಟೆಯಾಗಿತ್ತು. ಎಷ್ಟೊತ್ತಿಗೆ ಬರುವುದು? ಊಟ ಮಾಡಿಲ್ಲ, ಏನೂ ಇಲ್ಲ. ಒಂದು ಖುಷಿ ವಿಚಾರ ಹೇಳಬೇಕು. ಮನೆಗೆ ಬಂದವರ ಎದುರು ನಿಂತು ಪಟಪಟನೆ ನುಡಿದರು ಪ್ರಭಾ. ಅಮ್ಮ, ದೇವಸ್ಥಾನದಲ್ಲಿ ಪ್ರಸಾದ ಸೇವನೆ ಆಯಿತು. ತೋಟಕ್ಕೆ ಹೋಗಿ ಎಳನೀರು ಕುಡಿದು ಬಂದ್ವಿ, ಯಾರಿಗೂ ಹಸಿವಿಲ್ಲ ಎಂದು ಸಾಗರ್ ಹೇಳಿದರೆ ಏನು ಖುಷಿ ವಿಚಾರ ಎಂದು ಕೇಳಿದರು ಪುಟ್ಟರಾಜು. ಏನು ಅಂತ ನಾನು ಹೇಳ್ತೀನಿ ಎಂದು ಮುಂದೆ ಬಂದ ಸಂಧ್ಯಾ ರಂಗರಾಜು ಅವರು ಮಾತನಾಡಿದ್ದನ್ನು ಚಾಚು ತಪ್ಪದೆ ಹೇಳಿದರು. ಹೌದಾ ಎಂದು ಉದ್ಗರಿಸಿದ ಪುಟ್ಟರಾಜು ತಮ್ಮನನ್ನು ಹುಡುಕಿ ಆಚೆ ಬಂದರು. ಹೌದು ಅಣ್ಣ, ಆ ಹುಡುಗ ಹೇಳಿದ್ದರಲ್ಲಿ ನಿಜ ಇದೆ. ಒಗ್ಗಟ್ಟು ಅಂದರೆ ಹೀಗಿರಬೇಕು ಅನ್ನೋ ಹಾಗೆ ಇದ್ದವರು ನಾವು. ಈಗ ಬೇರೆಯವರು ನಮ್ಮ ಬಗ್ಗೆ ಮಾತಾಡೋ ರೀತಿ ಇರಬಾರದು. ಅದಕ್ಕೆ ಈ ನಿರ್ಧಾರ. ಎಲ್ಲ ಒಟ್ಟಿಗೆ ಇರೋಣ ಎಂದು ತಮ್ಮನನ್ನು ಖುಷಿಯಿಂದ ಆಲಿಂಗಿಸಿದರು ಪುಟ್ಟರಾಜು. ಎಲ್ಲರೂ ತುಂಬ ಖುಷಿಯಾಗಿದ್ದರು. ಒಟ್ಟಿಗೆ ಇರಲು ಎಲ್ಲ ವಸ್ತುಗಳನ್ನು ಉತ್ಸಾಹದಿಂದ ಪಕ್ಕದ ಮನೆಗೆ ರವಾನಿಸಿದರು. ರಾಘು ಮತ್ತು ಸ್ನೇಹಿತರು ಅವರ ಜೊತೆ ಕೈ ಜೋಡಿಸಿದರು. ಏನೋ ಮಗ, ನಿಮ್ಮ ಮಾವ ನಿನ್ನ ಮಾತನ್ನು ಇಷ್ಟು ಸೀರಿಯಸ್ ಆಗಿ ತಗೊಂಡಿದ್ದಾರೆ. ಸೂಪರ್ ಮಾವ, ಬೊಂಬಾಟಳಿಯ ಎಂದು ಗೆಳೆಯನನ್ನು ಛೇಡಿಸಿದ ಧರ್ಮ ತನ್ನ ಲಗೇಜನ್ನು ತೆಗೆದುಕೊಂಡು ಆಚೆ ಬಂದನು. ಅವನ ಮಾತಿಗೆ ನಸುನಕ್ಕನು ರಾಘವ್. ಆಚೆ ಬಂದ ಧರ್ಮ ಹಿಂದೆ ತಿರುಗಿ ನೋಡುತ್ತಾ ಮುಂದೆ ಬಂದ ಸೌಜನ್ಯಾಳಿಗೆ ಗುದ್ದಿಬಿಟ್ಟನು. ಅವನ ಕೈಲಿದ್ದ ಮೊಬೈಲ್ ನೆಲ ಸೇರಿತು. ಏನ್ರಿ ನೀವು ಎದುರಿಗೆ ಸಿಕ್ಕವರಿಗೆಲ್ಲ ಗುದ್ದ ರೋಗ ಇದೆಯಾ? ಹಣೆ ಉಜ್ಜುತ್ತಾ ಕೇಳಿದಳು. ಇವರಿಗೆ ಏನಾದರೂ ನಾವು ಮಾತನಾಡಿದ್ದು ಕೇಳಿಸ್ತಾ ಎಂದು ಯೋಚಿಸಿದವನ I am sorry, ನೋಡಲಿಲ್ಲ ಎಂದವನು ಮುಂದೆ ಹೋಗಲು ನೋಡಿದಾಗ ನಿಲ್ಲಿ ಎಂದು ಅವನು ಮೊಬೈಲ್ ಎತ್ತಿಕೊಟ್ಟಳು. ಹೋ, thank you miss ಎಂದು ನಿಲ್ಲಿಸಿದವನಿಗೆ ಸೌಜನ್ಯ ಎಂದು ಹೇಳಿದಳು. ಹಾಂ ಎಂದು ಮುಂದೆ ಹೊರಟವನು ತಿರುಗಿ ನಿಂತು ನೀವು ಏನು ಓದಿರೋದು ಎಂದು ಕೇಳಿದನು. ಅದೆಲ್ಲ ನಿಮಗೆ ಯಾಕೆ ಎಂದು MSc in chemistry ಎಂದಳು. ಸುಮ್ಮನೆ ಕೇಳಿದೆ ಎಂದವನು ಮುಂದೆ ಹೊರಟನು. ಹಾಗೆ ಯಾಕೆ ಕೇಳಿದನು ಎನ್ನುವುದು ಅವನಿಗೆ ಗೊತ್ತಿರಲಿಲ್ಲ. ನಸುನಕ್ಕ ಸೌಜನ್ಯ ತನ್ನ ಕೆಲಸದತ್ತ ಗಮನ ಹರಿಸಿದಳು. ಗೆಳೆಯನನ್ನು ಅರಸಿ ಬಂದ ಕುಮಾರ್ ಒಂದೇ ಮನೆಯಲ್ಲಿ ಎಲ್ಲರೂ ಇರುವುದನ್ನು ನೋಡಿ ಹೊಸ್ತಿಲ ಬಳಿಯೇ ನಿಂತರು. ಅವರ ಹೆಗಲು ಬಳಸಿ ಒಳಗೆ ಕರೆದುಕೊಂಡು ಬಂದ ಪುಟ್ಟರಾಜು ಎಲ್ಲ ವಿಷಯವನ್ನು ಹೇಳಿದರು. ಈ ದಿಢೀರ್ ಬದಲಾವಣೆಗೆ ಕಾರಣ ಕೇಳಿದವರಿಗೆ ಮೋಕ್ಷಿತ್ನ ಕಾಲ ಮೇಲೆ ಕುಳ್ಳಿರಿಸಿಕೊಂಡು ಕುಳಿತಿದ್ದ ರಾಘವ್ನ ತೋರಿಸಿದರು. ಅವನನ್ನು ನೋಡಿ ಮುಗುಳ್ನಗುತ್ತ ಕುಮಾರ್ ಎಲ್ಲ ವಸ್ತುಗಳನ್ನು ಜೋಡಿಸಿದ ಮೇಲೆ ಎಲ್ಲರೂ ಒಟ್ಟಿಗೆ ಕುಳಿತರು. ಮಾತನಾಡಲು ಬಹಳ ಇದ್ದರೂ ಯಾರೂ ಮಾತು ಶುರು ಮಾಡಿರಲಿಲ್ಲ. ಎಲ್ಲರನ್ನು ಗಮನಿಸಿದರೆ ರಂಗರಾಜು, ಇಷ್ಟು ದಿನ ನಾನು ಮಾಡಿದ ತಪ್ಪು ನನಗೆ ಈಗ ಅರಿವಾಗಿತ್ತು. ನನ್ನ ಕೋಪದಿಂದ ನಿಮ್ಮ ಖುಷಿನ ಹಾಳು ಮಾಡಿದೆ. ಇನ್ಮೇಲೆ ಹಾಗಾಗಲ್ಲ, ಎಲ್ಲ ಒಟ್ಟಿಗೆ ಇರೋಣ ಎಂದು ಹೇಳಿದರು. ಏನಪ್ಪ ಸಡನ್ ಆಗಿ ಈ ಬದಲಾವಣೆ ಗೊತ್ತಿದ್ದು ಪ್ರಶ್ನಿಸಿದರು ಕುಮಾರ್. ಹಾಗೆ ಕೆಲವೊಮ್ಮೆ ಬದಲಾವಣೆಗಳು ತುಂಬ ಒಳ್ಳೆಯದು ಎಂದು ಆಚೆ ಹೊರಟವರು ಪಕ್ಕದಲ್ಲಿ ಕೈಕಟ್ಟಿಕೊಂಡು ನಿಂತಿದ್ದ ರಾಘವನ ಹೆಗಲು ತಟ್ಟಿ ಮುಗುಳ್ನಕ್ಕು ಹೋದರು. ಅವರ ನಡೆಯಿಂದ ಈ ಬದಲಾವಣೆಗೆ ಕಾರಣ ರಾಘವ್ ಎಂದು ಎಲ್ಲರಿಗೂ ಅರ್ಥವಾಯಿತು. ಬೆಳಗ್ಗೆಯಿಂದ ರಾಘವ್ ಜೊತೆ ಮಾತನಾಡಲು ಆಗದೆ ಒದ್ದಾಡುತ್ತಿದ್ದಳು ಸೀತಾ. ಅವನಿಗೆ ಧನ್ಯವಾದ ಹೇಳಲಾದರೂ ಅವನ ಜೊತೆ ಮಾತನಾಡಬೇಕು ಎಂದು ಅಣ್ಣನ ಪಕ್ಕದಲ್ಲಿ ಕುಳಿತಿದ್ದವನ ಕಡೆ ಪದೇ ಪದೇ ನೋಡುತ್ತಿದ್ದಳು.
ಅವಳ ನೋಟ ಗಮನಿಸಿದ ರಾಘವ್ ಮೊಬೈಲ್ ತೆರೆದು, ತುಂಬ ನೋಡಬೇಡ, ದೃಷ್ಟಿಯಾಗುತ್ತೆ, ಮತ್ತೆ ಅಷ್ಟು ಕಷ್ಟಪಡಬೇಡಮ್ಮ, ಮೊಬೈಲ್ ಇದೆ ಅನ್ನೋದು ನೆನಪಿರಲಿ, ಏನು ಹೇಳಬೇಕಿತ್ತು ಎಂದು ಮೆಸೇಜ್ ಮಾಡಿದನು. ಮೊಬೈಲ್ ಸದ್ದು ಮಾಡಿದಾಗ ತೆರೆದು ನೋಡಿದವಳು ಅವನ ಸಂದೇಶ ನೋಡಿ ತನ್ನ ದಡ್ಡತನಕ್ಕೆ ತಲೆಗೆ ಒಡೆದುಕೊಂಡಳು. ಅವಳಿಗೆ ಮೆಸೇಜ್ ಮಾಡುವ ಯೋಚನೆಯೇ ಬಂದಿರಲಿಲ್ಲ. ಕಿರುನಕ್ಕು thank you so much ಎಂದು ಕಳುಹಿಸಿದಳು. ಇದನ್ನು ಬಿಟ್ಟು ಬೇರೆ ಏನಾದರೂ ಇದ್ದರೆ ಹೇಳು ಎಂದು ಕಳುಹಿಸಿದವನ ಸಂದೇಶ ಓದಿ ಏನಿಲ್ಲ ಎಂದು ಕಳುಹಿಸಿ ಮೊಬೈಲ್ ತೆಗೆದಿಟ್ಟಳು. ಎಲ್ಲರ ಜೊತೆ ಊಟಕ್ಕೆ ಹೊರಟನು ರಾಘು. ಹೇ, ಅದನ್ಯಾಕೋ ತಂದೆ? ಸೀತಾಗೆ ಆ ಹೂವು ಅಂದರೆ ಆಗಲ್ಲ. ಸುಗಂಧರಾಜ ಹೂವು ಹಿಡಿದು ಒಳಬಂದ ಸೋಮುಗೆ ಕೇಳಿದಳು ಪೂಜಾ. ಮಾಲೆ ಮಾಡೋಕೆ ಬೇಕು ಕಣೆ, ಅಲ್ಲಿ ಇಡ್ತೀನಿ ಎಂದು ದೇವರ ಕೋಣೆಯಲ್ಲಿ ಇಟ್ಟು ಬಂದನು. ಆ ಹೂವು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಎಂದನು ಪ್ರಜ್ವಲ್. ಚೆನ್ನಾಗಿರುತ್ತೆ, ಇಲ್ಲ ಅಂತ ಯಾರು ಹೇಳಿದ್ದು? ಅವಳಿಗೆ ಅದರ ಸ್ಮೆಲ್ ಅಂದರೆ ಆಗಲ್ಲ, ಅದಕ್ಕೆ ಹೇಳಿದೆ ಎಂದು ಮೂತಿ ತಿರುಗಿಸಿದಳು ಪೂಜಾ. ಮುಂದೇನು ಹೇಳುತ್ತಿದ್ದ ಪ್ರಜ್ವಲ್ನ ತಡೆದ ಧರ್ಮ, ಜಗಳ ಮಾಡೋದು ಬಿಟ್ಟು ಮುಚ್ಕೊಂಡು ಊಟ ಮಾಡು ಎಂದು ಅವನ ಕಿವಿಯಲ್ಲಿ ಪಿಸುಗುಟ್ಟಿದನು. ಅಲ್ಲಿಗೆ ಸುಮ್ಮನಾದನು ಪ್ರಜ್ವಲ್. ಅವರ ಮಾತುಕತೆ ಕೇಳಿ ರಾಘು ಮನದಲ್ಲಿ ಹಿಂದೊಮ್ಮೆ ಕೇಳಲು ಮರೆತಿದ್ದ ಪ್ರಶ್ನೆ ನೆನಪಾಯಿತು. ಊಟದ ನಂತರ ರೂಮಿಗೆ ಹೋದವನು ಸೀತಾಳಿಗೆ ಕರೆ ಮಾಡಿದನು. ಹಲೋ ಸೀತಾ, ನಿನ್ನ ಹತ್ತಿರ ಏನೋ ಕೇಳಬೇಕಿತ್ತು, ಫ್ರೀ ಇದ್ದೀಯಾ? ಏನು ಮಾಡ್ತಾ ಇದ್ದೀಯಾ? ಅವಳನ್ನು ಮಾತನಾಡಲು ಬಿಡದೆ ಒಂದೇ ಸಮನೆ ಪ್ರಶ್ನೆ ಕೇಳಿದನು. ನೀವು ಕೊಟ್ಟಿದ್ದ ಬುಕ್ ಓದ್ತಾ ಇದ್ದೀನಿ, ಏನು ವಿಷಯ ಹೇಳಿ ಎಂದಳು. ಅಂದರೆ ಫ್ರೀ ಇದ್ದೀಯಾ? ಓಕೆ. ನಿನಗೆ ಆ ತಮಾಷೆ ಯಾವಾಗಿನಿಂದ ಇದೆ ಹೇಳಿದನು ರಾಘು. ಯಾವ ಸಮಸ್ಯೆ? ಅರ್ಥವಾಗದೆ ಕೇಳಿದಳು. ಅದೇ ಕಣೆ, ಉಸಿರಾಡೋಕೆ ಕಷ್ಟಪಡ್ತೀಯಲ್ವ ಅದು. ಅದಾ, ತುಂಬ ದಿನದಿಂದ ಹೀಗೆ ಎಂದು ಅವಳಿಗೆ 10 ನಿಮಿಷಗಳ ಕಾಲ ಹಲವಾರು ಪ್ರಶ್ನೆಗಳನ್ನು ಕೇಳಿದನು. ಎಲ್ಲದಕ್ಕೂ ಉತ್ತರ ಸಿಕ್ಕ ಮೇಲೆ ಒಂದು 10 ನಿಮಿಷ ಆಮೇಲೆ ಕಾಲ್ ಮಾಡ್ತೀನಿ ಎಂದು ಕರೆ ತುಂಡರಿಸಿ ಅಣ್ಣ ಮಂಜುನಾಥ್ಗೆ ಕರೆ ಮಾಡಿ ಮಾತನಾಡಿದನು. ಹಲೋ, ಏನಾಯಿತು ನಿಮಗೆ? 10 ನಿಮಿಷಗಳ ನಂತರ ಕರೆ ಮಾಡಿದವನನ್ನು ಕೇಳಿದನು. ಏನೂ ಇಲ್ಲಮ್ಮ, ನೀನು ನಾಳೆ ನನ್ನ ಜೊತೆ ಆಚೆ ಬರ್ತೀಯಾ ಎಂದು ಕೇಳಿದನು. ಆಚೆ? ನಿಮ್ಮ ಜೊತೆ ಆಗಲ್ಲ ಅನಿಸುತ್ತೆ, ಯಾರಿಗಾದರೂ ಗೊತ್ತಾದರೆ ಎಂದವಳು. ಅದಕ್ಕಿಂತ ಮುಂಚೆ ಅಪ್ಪ ಹತ್ತಿರ ಮಾತನಾಡಬೇಕು ಎಂದಳು. ಆ ಕೆಲಸ ನನ್ನದು, ನೀನು ನಾಳೆ ನನ್ನ ಜೊತೆ ಬರಬೇಕು ಅಷ್ಟೇ, ಇಲ್ಲ ಅಂದರೆ ಈಗಲೇ ನಿನ್ನ ರೂಮ್ಗೆ ಬರ್ತೀನಿ, ನೆನಪಿರಲಿ, ಎಲ್ಲ ಈಗ ಈ ಮನೆಯಲ್ಲೇ ಇರೋದು ಎಂದು ತುಂಟ ಧ್ವನಿಯಲ್ಲಿ ಹೇಳಿದ. ಮೊದಲು ಎಲ್ಲಿಗೆ ಅಂತ ಹೇಳಿ, ಆಮೇಲೆ ಯೋಚನೆ ಮಾಡ್ತೀನಿ, ಅವಳು ಒಪ್ಪುವುದು ಕಷ್ಟ. ಅದೆಲ್ಲ ಸೀಕ್ರೆಟ್, ಪ್ಲೀಸ್ ಕಣೆ ಬಾ, ಇಲ್ಲಿ ಎಲ್ಲ ನಾನು ನಿಭಾಯಿಸ್ತೀನಿ ಗೋಗರೆಯುವ ಧ್ವನಿಯಲ್ಲಿ ನುಡಿದನು. ಅವನು ಆ ರೀತಿ ಕೇಳುವುದು ಅವಳಿಗೆ ಇಷ್ಟವಾಗಲಿಲ್ಲ. ಅವನ ಪ್ರೀತಿ ಇಷ್ಟು ವರ್ಷ ಪಟ್ಟ ಪಾಡು ಎಲ್ಲವೂ ತಿಳಿದೇ ಇದೆ ಅವಳಿಗೆ. ಅವನು ಗೋಗರೆದು ಕೇಳುವುದು ಅವಳಿಗೆ ಸರಿ ಅನಿಸಲಿಲ್ಲ. ಇಷ್ಟು ವರ್ಷ ನನಗಾಗಿ ಕಾದವರು ಈಗಲೂ ಕಾಯಬೇಕೆ, ಬೇಡ ಎಂದು ಯೋಚಿಸಿ ಬರ್ತೀನಿ ಎಂದು ಹೇಳಿಬಿಟ್ಟಳು. Thank you ಕಣೆ, ಗುಡ್ ನೈಟ್ ಎಂದವನು ಸ್ವಲ್ಪ ತಡೆದು ಲವ್ you ಎಂದನು. ಅವನ ಮಾತಿಗೆ ನಸುನಗುತ್ತಾ ಕರೆ ತುಂಡರಿಸಿದಳು ಸೀತಾ.
ಮನದಲ್ಲಿ ಯಾವುದೇ ವಿಚಾರ ಮೂಡಿದರೂ ಅದಕ್ಕೆ ಉತ್ತರ ಕಂಡುಕೊಳ್ಳದೆ ಬಿಡಲಾರ ರಾಘವ್. ಹೀಗೆ ಮನದಲ್ಲಿ ಮೂಡಿದ ಪ್ರಶ್ನೆಗಳಿಗೆ ಉತ್ತರ ಪಡೆಯಲು ಹೊರಟಿದ್ದನು. ಇಷ್ಟು ವರ್ಷ ಪ್ರೀತಿಗಾಗಿ ಕಾದು ಈಗ ಪಡೆಯಲು ಸನಿಹದಲ್ಲಿರುವವನ ನೋಡಿ ವಿಧಿ ನಕ್ಕಿತು. ರಾಘವ್ನ ಪ್ರೀತಿ ಸುಳ್ಳಲ್ಲ ಎಂದು ಮತ್ತೆ ಸಾಬೀತು ಮಾಡುವವನಿದ್ದ ಅವನು. ಈ ಬಾರಿ ಅವನ ಪ್ರೀತಿಯ ಆಳ ಎಲ್ಲರಿಗೂ ತಿಳಿಯುವುದರಲ್ಲಿ ಇತ್ತು. ನಾಳೆಯ ಬಗ್ಗೆ ಯೋಚಿಸುತ್ತಾ ರಾಘವ್ ಕಣ್ಣು ಮುಚ್ಚಿದರೆ ಅವನ ಬಗ್ಗೆ ಯೋಚಿಸುತ್ತಾ ನಿನ್ನೆ ತಾನಾಡಿದ ಒಂದು ಮಾತಿಗೆ ಇಷ್ಟು ದಿವಸ ಇದ್ದ ತನ್ನ ಕುಟುಂಬವನ್ನು ಮೊದಲಿನಂತೆ ಮಾಡಿದ ರಾಘವ್ನ ನೆನೆದು ಕಣ್ಣು ಮುಚ್ಚಿದಳು ಸೀತಾ. ಇಬ್ಬರ ಪ್ರೀತಿಯು ಪರಿಶುದ್ಧ. ಒಬ್ಬರ ಖುಷಿಗಾಗಿ ಇನ್ನೊಬ್ಬರು ಬೇಡುತ್ತಾರೆ. ನಿಸ್ವಾರ್ಥ ಪ್ರೀತಿ ಅವರದು. ಒಬ್ಬರು ಮತ್ತೊಬ್ಬರಿಗಾಗಿ ಹೇಳುವುದೊಂದೇ, ಲೋಕದ ಸುಖವೆಲ್ಲ ನಿನಗಾಗಿ ಮುಡುಪಿರಲಿ ಎಂದು. ಮುಂದೆ ಈ ಸಾಲುಗಳು ನಿಜವಾಗುವುದರಲ್ಲಿ ಇತ್ತು. ರಾಘವ್ ಮತ್ತು ಸೀತಾಳ ಪವಿತ್ರ ಪ್ರೀತಿಯನ್ನು ಇಷ್ಟು ವರ್ಷ ಕಾದು ಪಡೆದ ಪ್ರೀತಿಯನ್ನು ಯಾರಿಂದಲೂ ದೂರ ಮಾಡಲು ಸಾಧ್ಯವಿರಲಿಲ್ಲ. ಮರುದಿನ ಬೆಳಗ್ಗೆ ಎಂದಿನಂತೆ ತಯಾರಾಗಿ ನಿಂತಿದ್ದಳು ಸೀತಾ. ರಾಘು ಎಲ್ಲಿಗೆ ಕರೆದುಕೊಂಡು ಹೋಗುತ್ತಾನೆ ಎಂದು ಹೇಳಿರಲಿಲ್ಲ. ಅವನಿಗೆ ಬೇಸರವಾಗಬಾರದೆಂದು ಇಷ್ಟು ವರ್ಷ ತನಗಾಗಿ ಕಾದವನನ್ನು ಈಗಲೂ ಕಾಯಿಸಬಾರದು ಎಂದು ಅವನು ಗೋಗರೆದ ತಕ್ಷಣ ಒಂದು ಕ್ಷಣವೂ ಯೋಚಿಸದೆ ಒಪ್ಪಿಗೆ ಕೊಟ್ಟು ಬಿಟ್ಟಿದ್ದಳು. ಆದರೆ ಈಗ ಚಿಂತೆ ಶುರುವಾಗಿತ್ತವಳಿಗೆ. ಎಲ್ಲಿಗೆ ಹೋಗ್ತಾ ಇರೋದು, ಮನೆಯಲ್ಲಿ ಗೊತ್ತಾದರೆ ಅಪ್ಪ ಏನಂತಾರೆ ಎಂದೆಲ್ಲ ಯೋಚಿಸಿ ರಾಘುಗೆ ಮೆಸೇಜ್ ಮಾಡಿದ್ದರೂ ಅವನಿಂದ ಯಾವ ಉತ್ತರವೂ ಬರದಿದ್ದಾಗ ಸುಮ್ಮನಾದಳು. ಅವಸರವಾಗಿ ಮನೆಯೊಳಗೆ ಬಂದ ಪೂಜಾ, ಸೀತಾ ಇವತ್ತು ಸಿಟಿಗೆ ಹೋಗಬೇಕು, ನೆನಪಿದೆ ಅಲ್ವಾ, ತಯಾರಾಗು ಎಂದು ಮನೆಯ ಸೂರು ಕಿತ್ತು ಹೋಗುವ ಹಾಗೆ ಕಿರುಚುತ್ತಾ ಬಂದಳು. ತಮ್ಮ ತಮ್ಮ ಕೆಲಸಗಳಲ್ಲಿ ತೊಡಗಿದ್ದವರೆಲ್ಲ ಅವಳ ಮಾತಿಗೆ ಆಚೆ ಬಂದು ಸಿಟಿಗ ಯಾಕೆ ಎಂದು ಪ್ರಶ್ನಿಸಿದರು. ಅಯ್ಯೋ, ನಿಮಗೆ ಹೇಳೋದೇ ಮರೆತೇ ಹೋಯಿತು ನೋಡಿ, ಇವತ್ತು ನಮ್ಮ ಫ್ರೆಂಡ್ಸ್ ಬರ್ತೀನಿ ಅಂದಿದ್ಲು, ಅವಳನ್ನು ಮೀಟ್ ಮಾಡೋಕೆ ಹೋಗಬೇಕು ಎಂದವಳು ಸೀತಾಳತ್ತ ತಿರುಗಿ, ಸೀತಾ ಬಸ್ಗೆ ಲೇಟಾಗುತ್ತೆ, ಬೇಗ ಬಾ ಎಂದು ಕರೆದಳು. ಯಾವ ಫ್ರೆಂಡ್ಸ್, ಯಾವಾಗ ಹೇಳಿದ್ದು, ಇವಳು ಏನು ಹೇಳುತ್ತಿದ್ದಾಳೆ ಎಂದುಕೊಳ್ಳುತ್ತಾ ಪಿಳಿ ಪಿಳಿ ಕಣ್ಣು ಬಿಟ್ಟು ಅವಳನ್ನೇ ನೋಡುತ್ತಾ ನಿಂತಿದ್ದಳು ಸೀತಾ. ಏನೋ ವಿಷಯ ಇದೆ ಎನ್ನುವಂತೆ ಪೂಜಾ ಕಣ್ಸನ್ನೆ ಮಾಡಿದಾಗ ಪೆಚ್ಚಾಗಿ ತಲೆಯಾಡಿಸುತ್ತಾ ಬಂದೆ ಎಂದಳು. ಆಂಟಿ, ರಾತ್ರಿನೇ ಹೇಳಬೇಕಿತ್ತು, ಮರೆತು ಹೋಯಿತು, ಹೋಗಿ ಬರ್ತೀವಿ ಆಂಟಿ, ರೇಣುಕಾರತ್ತ ನೋಡಿ ಹೇಳಿದಳು. ಪರವಾಗಿಲ್ಲ, ಹೋಗಿ ಬನ್ನಿ, ಅವಳನ್ನು ಹಬ್ಬಕ್ಕೆ ಕರ್ಕೊಂಡು ಬನ್ನಿ, ಮತ್ತೆ ನಿಮ್ಮ ಅಂಕಲ್ಗೆ ಹೇಳು, ಅವರು ಒಪ್ಪಿದ್ರೆ ಎಂದವರ ಮಾತಿಗೆ ಒಪ್ತಾರೆ, ನಾನು ಒಪ್ಪಿಸ್ತೀನಿ, ಆದರೆ ಅವಳು ಹಬ್ಬಕ್ಕೆ ಬರೋಕ್ಕಾಗಲ್ಲ, ಅದಕ್ಕೀಗ ಹೋಗ್ತಾ ಇರೋದು ಎಂದು ಹೇಳಿ ಸೀತಾಳ ಕೈ ಹಿಡಿದುಕೊಂಡು ಆಚೆ ಬಂದಳು. ಅಂಗಳದಲ್ಲಿ ನಿಂತಿದ್ದ ಟ್ರ್ಯಾಕ್ಟರನ್ನು ಸ್ವಚ್ಛಗೊಳಿಸುವ ಕೆಲಸದಲ್ಲಿ ತೊಡಗಿದ್ದರು ರಂಗರಾಜು. ಬಾವಿ ಮಾವನ ಜೊತೆ ಮಾತನಾಡುತ್ತಾ ತನ್ನ ಕಾರಿಗೆ ಹೊರಗಿ ಕೈಕಟ್ಟಿಕೊಂಡು ನಿಂತಿದ್ದನು ರಾಘವ್. ಅವನು ತಂದೆಯೊಂದಿಗೆ ಅಷ್ಟು ಆರಾಮವಾಗಿ ಮಾತನಾಡುತ್ತಿರುವುದನ್ನು ನೋಡಿ ಕಣ್ಣರಳಿಸಿದಳು ಸೀತಾ. ಅವರ ಬಳಿ ಹೋದ ಪೂಜಾ ಹೀಗೆ ಎಂದು ವಿಷಯ ತಿಳಿಸಿದಾಗ ಸರಿ ಬೇಗ ಹೋಗಿ ಬನ್ನಿ ಎಂದ ರಂಗರಾಜು ಅವರಿಗೆ. ಸಿಟಿಗ ಮಾವ, ನಾನು ಅಲ್ಲಿಗೆ ಹೋಗ್ತಾ ಇರೋದು, ನನ್ನ ಜೊತೆನೇ ಬರಲಿ ಬಿಡಿ, ಬಸ್ಗೆ ಕಾಯೋದು ಬೇಡ ಎಂದು ವಾರಿಗಣ್ಣಿನಲ್ಲಿ ಸೀತಾಳನ್ನು ನೋಡಿದನು. ಅವನ ಮಾತು ಕೇಳಿ ಹೇಗೆ ಎಂಬಂತೆ ಸೀತಾಳ ಭುಜಕ್ಕೆ ಭುಜದಿಂದ ತಿವಿದು ಹುಬ್ಬು ಹಾರಿಸಿದಳು ಪೂಜಾ. ಅವಳ ಕಡೆ ನೋಡಿ ತಂದೆಯತ್ತ ತಿರುಗಿದಳು, ಅವರೇನು ಹೇಳುತ್ತಾರೆ ಎಂದು ಕೇಳಲು. ಹೌದಾ, ಒಳ್ಳೆಯದೇ ಆಯ್ತಲ್ಲ, ಹೋಗ್ಬನ್ನಿ ಎಂದು ಹೇಳಿದ ತಂದೆಯ ಮಾತಿಗೆ ಹುಡುಗಿ ತಲೆ ತಿರುಗಿ ಬೀಳುವುದೊಂದೇ ಬಾಕಿ. ಅಪ್ಪನ ಈ ಮಾತು ಹೇಳಿದ್ದು ಮನಸ್ಸಲ್ಲೇ ನುಡಿದು ತಂದೆಯ ಕಡೆ ನೋಡಿದಳು. ತಯಾರಾಗಿದ್ದೀಯಾ ಅಲ್ವಾ, ಏನಾದರೂ ಬೇಕಿದ್ದರೆ ತಗೋ, ಬೇಗ ಹೋಗಿ ಬೇಗ ಬನ್ನಿ ಎಂದು ತಂದೆ ಹೇಳಿದಾಗ ತಲೆ ಆಡಿಸಿ ಮುಂದೆ ಹೆಜ್ಜೆ ಇಟ್ಟಳು. ಹೂವಿನ ಗಿಡಗಳ ಮಧ್ಯೆ ಏನೋ ಕೆಲಸ ಮಾಡುತ್ತಿದ್ದ ಸಾಗರ್ ಜೊತೆ ನಿಂತಿದ್ದ ಧರ್ಮ ಇವರನ್ನು ನೋಡಿ ತುಂಟನಗು ನಕ್ಕಾಗ ಏನೋ ಪ್ಲಾನ್ ಮಾಡಿದ್ದಾರೆ ಎಂದುಕೊಂಡಳು ಸೀತಾ. ಡ್ರೈವಿಂಗ್ ಸೀಟ್ನಲ್ಲಿ ಕುಳಿತ ರಾಘವ್ ಹಿಂದುಗಡೆ ಸೀಟಿನಲ್ಲಿ ಕುಳಿತಿದ್ದವಳ ಮುಖ ಕಾಣುವಂತೆ ಕನ್ನಡಿ ಸರಿಪಡಿಸಿಕೊಂಡು ಮುಗುಳ್ನಕ್ಕು ಕಾರನ್ನು ಮುಂದೆ ಚಲಾಯಿಸಿದನು. ಏನೆಂದು ಅರ್ಥವಾಗದೆ ಸುಮ್ಮನೆ ಕುಳಿತಿದ್ದ ಸೀತಾ ಊರು ದಾಟಿದ ನಂತರ ಏನೇ ಇದೆಲ್ಲ ಎಂದು ಗೆಳತಿಯನ್ನು ಪ್ರಶ್ನಿಸಿದಳು. ನನಗೇನು ಗೊತ್ತಿಲ್ಲ, ಎಲ್ಲ ಅವರನ್ನು ಕೇಳು, ಅವರು ಹೇಳಿದ್ದನ್ನು ನಾನು ಮಾಡಿದಷ್ಟೆ ಎಂದು ಪೂಜಾ ಕುಣಿಸುತ್ತಾ ಹೇಳಿದಳು. ಪೂಜಾ, ಏನು ಗೊತ್ತಾ, ನನಗೆ ತುಂಬ ಇಂಪಾರ್ಟೆಂಟ್ ಕೆಲಸ ಇದೆ, ನಾನು ಬರ್ತೀನಿ, ನೀವು ಏನಾದರೂ ಮಾತಾಡ್ಕೊಳ್ಳಿ. ಮಾತನಾಡದೆ ಸುಮ್ಮನೆ ಕುಳಿತಿದ್ದ ಗೆಳತಿಗೆ ಹೇಳಿದಳು ಪೂಜಾ. ತಕ್ಷಣ ಕಾರ್ ನಿಲ್ಲಿಸಿದನು ರಾಘವ್. ನಾನು ಶಾಪಿಂಗ್ ಮಾಡಬೇಕು, ಕಾಡು ಪಾಪ ನನ್ನ ಸಲುವಾಗಿ ಕಾಯ್ತಾ ಇದ್ದೆ. ನಿನ್ನ ಡೌಟ್ ಏನೇ ಇದ್ದರೂ ನಿಮ್ಮವರನ್ನೇ ಕೇಳು, ಬಾಯ್ ಎನ್ನುತ್ತಾ ಗೆಳತಿಯ ಕೆನ್ನೆ ಹಿಂಡಿ ಕೆಳಗಿಳಿದ ಪೂಜಾ ಅಲ್ಲಿಗೆ ಬೈಕ್ ಹೋಗಿ ಬಂದ ಪ್ರಜ್ವಲ್ನ ನೋಡಿ, ನಾನು ಬೈಕಲ್ಲೆಲ್ಲ ಬರಲ್ಲ, ಸುಮ್ಮನೆ ನನ್ನ ಜೊತೆ ನಡ್ಕೊಂಡು ಬರ್ತಾ ಇರಬೇಕು ಎಂದು ಜೋರು ಮಾಡಿದಳು. ಪಾಪದ ಹುಡುಗ ಇವಳ ಮಾತಿಗೆ ತಲೆಯಾಡಿಸಿ ಬೈಕನ್ನು ಪಕ್ಕಕ್ಕೆ ನಿಲ್ಲಿಸಿ ಬಂದನು. ನಂತರ ಮಧ್ಯಾಹ್ನ ಇಲ್ಲೇ ನಿಂತಿರುವುದಾಗಿ ಇವರಿಗೆ ತಿಳಿಸಿ ಮುಂದೆ ಹೊರಟರು ಪೂಜಾ ಮತ್ತು ಪ್ರಜ್ವಲ್. ಮುಂದೆ ಬಾ ಸೀತಾ, ನಿನ್ನ ಸೀಟ್ ಇಲ್ಲಿದೆ ಎಂದು ರಾಘವ್ ಕರೆದಾಗ ಬಂದು ಕುಳಿತವಳು ಏನಿದೆಲ್ಲ ಎಂದು ಕೇಳಿದಳು. ಯಾವುದೆಲ್ಲ ರಸ್ತೆ ಮೇಲೆ ದೃಷ್ಟಿ ನಟ್ಟು ಕೇಳಿದರು ಪೂಜಾ ಪ್ರಜ್ವಲ್. ಇಲ್ಲಿ ನೀವು ಏನು ಹೇಗೆ ಕೇಳಬೇಕೆಂದು ತಿಳಿಯದೆ ಬಿಟ್ಟು ಬಿಟ್ಟು ಕೇಳುತ್ತಿದ್ದವಳ ಪರಿಗೆ ನಸುನಗುತ್ತಾ, ಏನೆಂದರೆ ಮನೆಯಲ್ಲಿ ಸುಳ್ಳು ಹೇಳಿ ಬರುವುದಿಲ್ಲ, ನಿನಗೆ ಇಷ್ಟ ಆಗಲ್ಲ, ಅದಕ್ಕೆ ಈ ರೀತಿ ಮಾಡಿದ್ದು. ಈಗ ಇಬ್ಬರು ಸಿಟಿಗೆ ಹೋಗ್ತೀವಿ ಅಂತಾನೆ ಹೇಳಿ ಬಂದಿದ್ದೀವಾ, ಏನು ಪ್ರಾಬ್ಲಮ್ ಇಲ್ಲ, ಯಾರಿಗೂ ಸುಳ್ಳು ಹೇಳಿ ಬಂದಿಲ್ಲ ನಾವು ತಣ್ಣಗೆ ನುಡಿದನು. ಪೂಜಾಗೆ ಯಾವಾಗ ಹೇಳಿದ್ದು ಪುನಃ ಪ್ರಶ್ನಿಸಿದಳು. ಬೆಳಗ್ಗೆ ಎಂದವನು ರಾತ್ರಿ ಅವಳ ಒಪ್ಪಿಗೆ ದೊರೆತ ನಂತರ ಹೇಗೆ ಹೋಗಬೇಕೆಂದು ಯೋಚಿಸಿ ಅವನು ಯೋಚನೆಯಂತೆ ಬೆಳಗ್ಗೆ ಪೂಜಾ ಮತ್ತು ಪ್ರಜ್ವಲ್ಗೆ ಏನು ಮಾಡಬೇಕು ಎಂದು ಹೇಳಿದ್ದನು. ಈಗ ಅದರಂತೆ ನಡೆದಿದ್ದನ್ನು ಅವಳಿಗೆ ವಿವರಿಸಿದನು. ನೋಡಿದ್ಯಾ ನಮ್ಮ ಮಾವ ಹೇಗೆ ಜೊತೆಯಲ್ಲಿ ಹೋಗಿ ಬನ್ನಿ ಅಂತ ಕಳುಹಿಸಿಕೊಟ್ಟರು ಎಂದು ಹೇಳಿ ಅವನು ಛೇಡಿಸಿದಾಗ, ಹೌದೌದು ಇಷ್ಟೆಲ್ಲ ಮಾಡಿದ್ದೀರಾ ಅಂತ ಗೊತ್ತಾದರೆ ಅಷ್ಟೇ ಕತೆ, ನಿಮ್ಮ ಮಾವ ಕೋಪ ಬಂದಾಗ ಹೇಗಿರುತ್ತಾರೆ ಅಂತ ನಿಮಗೆ ಗೊತ್ತಿಲ್ಲ ಎಂದು ಹೇಳಿ ಕೈಕಟ್ಟಿಕೊಂಡು ಕುಳಿತಳು. ಕೋಪ ಬಂತ ಸೀತಾ?
ನಿನಗೆ ಹೇಳದೆ ಇಷ್ಟೆಲ್ಲ ಮಾಡಿದೆ ಅಂತ? ನಿಜ ಹೇಳಬೇಕೆಂದರೆ ಹೇಗೆ ಮಾಡಿದ್ದು ಒಂದೇ ಕಾರಣಕ್ಕೆ. ನಾವು ಯಾರ ಕಣ್ತಪ್ಪಿಸಿ ಅಥವಾ ಎಲ್ಲರಿಂದ ನಮ್ಮ ಪ್ರೀತಿ ವಿಷಯ ಮುಚ್ಚಿಟ್ಟು ತಪ್ಪು ಮಾಡ್ತಾ ಇದ್ದೀವಿ ಅಂತ ನಿನಗೆ ಅನ್ನಿಸಬಾರದು ಅಂತ. ಪ್ರೀತಿ ಬಗ್ಗೆ ಮನೆಯಲ್ಲಿ ಹೇಳುವುದು ದೊಡ್ಡ ವಿಷಯ ಅಲ್ಲ, ಅದಕ್ಕೆ ಸಮಯ ಕೂಡಿ ಬರಬೇಕು ಎಂದು ರಾಘವ್ ಸಮರ್ಥಿಸಿಕೊಂಡಾಗ ಅವನ ಯೋಚನೆಗೆ ಮನ ಕರಗಿತವಳದು. ಅವಳ ಮನದಲ್ಲಿ ಮೂಡುವ ಭಾವನೆಗಳನ್ನು, ಪ್ರಶ್ನೆಗಳನ್ನು ಯಥಾವತ್ತಾಗಿ ತಿಳಿದುಕೊಂಡು ಅದಕ್ಕೆ ಉತ್ತರವನ್ನು, ಪರಿಹಾರವನ್ನು ನೀಡುತ್ತಿದ್ದ ಹುಡುಗನ ಪ್ರೀತಿಯ ಪರಿಗೆ ಪ್ರತಿ ಬಾರಿ ಸೋಲುವುದು ಅವಳ ಹೃದಯ. ಆ ಸಮಯದ ಯಾವಾಗ ಬರುತ್ತೆ? ನಾನೇ ಅಪ್ಪ ಜೊತೆ ಮಾತಾಡ್ತೀನಿ, ಅವರಿಗೆ ನನ್ನ ಮನಸ್ಸಿನಲ್ಲಿ ಏನಿದೆ ಅಂತ ಹೇಳ್ತೀನಿ. ಇಷ್ಟು ವರ್ಷ ಮಾಡಿದ ತಪ್ಪನ್ನು ಇನ್ಮೇಲೆ ಮಾಡಲ್ಲ. ಅಪ್ಪಂಗೆ ನಾನು ಹೇಳಿದರೆ ಅರ್ಥ ಮಾಡ್ಕೊತಾರೆ. ನೀವು ಒಪ್ಪಿದರೆ ಅಪ್ಪ ಹತ್ತಿರ ಮಾತನಾಡಬಹುದು ಎಂದು ತನ್ನ ಯೋಚನೆಯಲ್ಲಿ ಇದ್ದಿದ್ದನ್ನು ಹೇಳಿದಳು. ಮಾತನಾಡಬಹುದು, ಆದರೆ ಈಗ ಬೇಡ. ಅದಕ್ಕೆ ಅಂತ ಒಂದು ಸಮಯ ಇದೆ. ಈ ರೀತಿ ಮಾತಾಡೋದು ನಮ್ಮ ಸಂಸ್ಕೃತಿಯಲ್ಲ. ನಮ್ಮ ಮನೆಯವರನ್ನೆಲ್ಲ ಕರ್ಕೊಂಡು ಬಂದು ಹೆಣ್ಣು ಕೇಳ್ತೀನಿ. ಆಗ ನಮ್ಮ ಮಾವ ಅಳಿಯಂದಿರೇ ನಿಮಗೆ ನನ್ನ ಮಗಳನ್ನು ಕೊಡುವುದು ನನ್ನ ಭಾಗ್ಯ ಅಂತ ಹೇಳಿ ಕನ್ಯಾದಾನ ಮಾಡುತ್ತಾರೆ. ಆದರೆ ನಾನಾಗೇ ಈ ವಿಷಯ ಅವರಿಗೆ ಹೇಳ್ತೀನಿ. ನೀನು ಅವರಿಗೆ ಕೊಟ್ಟ ಮಾತು ತಪ್ಪಿದೆ ಎನ್ನುವ ಭಾವನೆ ನಿನ್ನಲ್ಲಿ ಅವರಲ್ಲಿ ಇಬ್ಬರಲ್ಲೂ ಮೂಡುವುದು ಬೇಡ ಎಂದನು. ಅವನ ಮಾತಿಗೆ ಸುಂದರವಾಗಿ ಮುಗುಳ್ನಕ್ಕಳು ಅವನ ಹುಡುಗಿ. ಅವನು ಹೇಳಿದ್ದನ್ನೆಲ್ಲ ಇಮ್ಯಾಜಿನ್ ಮಾಡಿಕೊಂಡಿದ್ದವಳು ಕಲ್ಪನೆ ತುಂಬ ಸುಂದರವಾಗಿದೆ ಅನಿಸಿತು ಸೀತಾಗೆ. ಅವಳ ಮುಖದಲ್ಲಿ ನಗು ಗಮನಿಸಿದವನು ರಾಜಕುಮಾರಿ ನಕ್ಕು ಬಿಟ್ಟಳು ಎಂದನು. ನಾನೇನು ರಾಜಕುಮಾರಿ ಅಲ್ಲಪ್ಪ ಎನ್ನುತ್ತಾ ಅವನ ಮೊಬೈಲ್ನಲ್ಲಿ ಕಾಣುತ್ತಿದ್ದ ಫೋಟೋವನ್ನು ನೋಡಿದ. ಎಲ್ಲಿಗೆ ಹೋಗ್ತಾ ಇದ್ದೀವಿ? ತುಂಬ ದೂರ ಬಂದ ನಂತರ ನೆನಪಿಸಿಕೊಂಡು ಬಹಳ ಬೇಗ ಕೇಳಿಬಿಟ್ಟಳು. ತುಂಬ ಬೇಗ ಕೇಳಿದ್ದೀಯಾ? ಈ ಪ್ರಶ್ನೆಗೆ ಉತ್ತರ ಇಲ್ಲ, ಅಲ್ಲಿಗೆ ಹೋದ ಮೇಲೆ ಗೊತ್ತಾಗುತ್ತೆ ನಗುತ್ತ ನುಡಿದವನು ಅವಳ ನೋಟ ಗಮನಿಸಿ ಮೊಬೈಲ್ ತೆಗೆದು ಅವಳ ಕೈಗೆ ಕೊಟ್ಟನು. ಅದರಲ್ಲಿನ ಒಂದೊಂದು ಫೋಟೋಗಳನ್ನು ನೋಡುತ್ತಾ ಕುಳಿತಳು ಸೀತಾ. ಅದರ ಬಗ್ಗೆ ವಿವರಣೆ ನೀಡುತ್ತಾ ರಸ್ತೆಯ ಮೇಲೆ ಗಮನವಿಟ್ಟನು ರಾಘವ್. ಗಿಟಾರ್ ಹಿಡಿದು ಕುಳಿತಿದ್ದ ಅವನ ಚಂದದ ಫೋಟೋ ನೋಡಿ ಮನದಲ್ಲಿ ಎಷ್ಟು ಚಂದ ಇವರು ಎಂದು ದೃಷ್ಟಿ ತೆಗೆದವಳು ಅದರ ಬಗ್ಗೆ ಕೇಳಿದಳು. ಫಾರಿನ್ನಲ್ಲಿ ನಡೆದ ಸ್ಪರ್ಧೆಯ ಬಗ್ಗೆ, ಅದರಲ್ಲಿ ಗೆದ್ದಿದ್ದರ ಬಗ್ಗೆ, ಆಲ್ಬಮ್ ಸಾಂಗ್ನ ಬಗ್ಗೆ ಎಲ್ಲದರ ಬಗ್ಗೆಯೂ ಸವಿಸ್ತಾರವಾಗಿ ವಿವರಿಸಿ ಹೇಳಿದವನ ಮುಖದಲ್ಲಿ ಖುಷಿ ಸ್ಪಷ್ಟವಾಗಿತ್ತು. ಅವನ ಸಾಧನೆಯನ್ನು ಕೇಳಿ ಹೆಮ್ಮೆ ಪಟ್ಟಳು ಸೀತಾ. ಅವನ ಗೆಲುವು ಅವಳದೇ ಅಲ್ಲವೇ? ಫೋಟೋ ನೋಡುತ್ತಿದ್ದವಳಿಗೆ ಅವನ ಆಲ್ಬಮ್ ಸಾಂಗ್ ಎಂದು ಇಟ್ಟಿದ್ದ ಮುಖಪುಟ ಸಿಕ್ಕಿತು. ಅದರ ಮೇಲೆ RS ಎಂದು ಬರೆದಿದ್ದ ಇಂಗ್ಲಿಷ್ ಅಕ್ಷರಗಳನ್ನು ನೋಡಿ ಆರ್ ಎಂದರೆ ರಾಘವ್, ಎಸ್ ಎಂದರೆ ಸೀತಾ ಅಂತಲ್ಲ ಎಂದು ಮನದಲ್ಲಿ ಯೋಚಿಸಿ ಖುಷಿಪಟ್ಟಳು. ಇದೇನು ಕುತೂಹಲ ತಡೆಯಲಾರದೆ ಕೇಳೇ ಬಿಟ್ಟಳು. ಇದು ನನ್ನ ಜೀವನದ ಮುಖ್ಯವಾದ ಹೆಸರು, ನನ್ನ ಉಸಿರು. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ನೀವು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.